ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಶ್ರೀ ಸಿದ್ಧಾರೂಢ ಅಜ್ಜನ ಪಾದಗಳಿಗೆ ನಮಸ್ಕರಿಸುತ್ತಾ ನಾವಿಂದು ಸಿದ್ಧಾರೂಢ ಕಥಾಮೃತದ ಐವತ್ತೊಂದನೆಯ ಅಧ್ಯಾಯವನ್ನ ಪ್ರಾರಂಭಿಸೋಣ. ವಿಷಯ ಭೋಗಗಳ ಪರ ವೈರಾಗ್ಯದ ಮಹಾಜ್ವಾಲೆಗಳೊಳು ವಿಶ್ರಮಿಸಿದ ನತಿ ಭರದಿ ಸದ್ಗುರು ಪ್ರೀತಿ ಹೊಂದಿದ ಕ್ಷಣದೊಳು ದೇಹ ಭಾವವ ಬಿಟ್ಟು ಗುರುವರ ಚರಣ ಹೊಂದಿರುವಾತಗೆ ಸ್ನೇಹದಿಂದಲಿ ತನ್ನ ಜ್ಞಾನವ ನೀವನೈ ಮುಮುಕ್ಷುಗೆ. ಶ್ರೀ ಸಿದ್ಧಾರೂಢ ಮಂಗಲ ಮೂರ್ತಿಯೇ, ಅಷ್ಟ ದಿಕ್ಕುಗಳು ನಿನ್ನ ಕೀರ್ತಿಯಿಂದ ವ್ಯಾಪಿಸಲ್ಪಟ್ಟಾವ. ಅದನ್ನ ನಾನು ವರ್ಣಿಸುನಂತ ಹೇಳಿ ಪ್ರಯತ್ನಿಸಿದ್ರ ನನ್ನ ಕೈಯೊಳಗ ಹಿಡಿಸುವುದಿಲ್ಲ. ನಿನ್ನ ಸ್ವರೂಪವನ್ನ ನೋಡ್ಲಿಕ್ಕ ಹೋದ್ರ ನೀನೇ ಸರ್ವ ರೂಪಗಳಿಂದದಿ. ಈ ಜ್ಞಾನವು ನಮಗ ತಿಳಿಯದೆ ನಾವು ವ್ಯರ್ಥ ಭ್ರಾಂತರಾಗಿರುವೆವು. ವಿಷಯಗಳ ಮೇಲೆ ಗುಣದೋಷಗಳನ್ನ ಆರೋಪಿಸಿದ್ರಿಂದ ನಮ್ಮ ಚಿತ್ತವು ಬಂಧಿಸಲ್ಪಟ್ಟೈತಿ. ಅಲ್ಲಿ ರಾಗದ್ವೇಷಗಳು ಉದ್ಭವಿಸಿ ಚಿತ್ತವು ವಿಕಾರ ಹೊಂದಿತು. ವಿಕಾರವನ್ನುಂಟು ಮಾಡುವುದೇ ಸಂಸ್ಕೃತಿಯ ಧರ್ಮವಾಗಿರುವುದು. ವಿವಿಧ ರೂಪನಾಮಗಳನ್ನ ನೋಡ್ತಾ ನೋಡ್ತಾ ಚಿತ್ತವು ಮಾಯಾಭ್ರಮದೊಳಗೆ ನೆಲೆಗೊಂಡ ಕ್ಷಣ ಮಾತ್ರವು ಉಪರಮ ಹೊಂದಲಾರದು. ಯಾವಾಗ ಅನೇಕ ಸತ್ಕರ್ಮಗಳು ಸಂಗ್ರಹವಾಗ್ತಾವೋ ಆಗಲೇ ಸಂಸಾರದ ದೆಸೆಯಿಂದ ಮಾಡುವ ಯತ್ನಗಳು ದುಃಖಕರ ಅಂತೇಳಿ ಅನಿಸಿ ಇದರಿಂದ ಬಿಡಿಸಿಕೊಳ್ಳುವ ಬಗೆ ಹಂಗಂತ ಹೇಳಿ ಜೀವನು ವಿಚಾರಿಸುವಂಥವನಾಗ್ತಾನ. ಈ ಪ್ರಕಾರ ಚಿಂತಿಸುತ್ತಿರುವಾಗ ಆ ಜೀವನಿಗೆ ಸತ್ಸಂಗದಲ್ಲಿ ಸದ್ಭಾವವು ಉಂಟಾಗಿ ಅದರ ಮಹಿಮೆಯಿಂದ ಸಂಸಾರವು ಭ್ರಮಮಯ ಆಗಿ ಏನೇನೂ ಇಲ್ಲ ಜೀವನದೊಳಗ ಅಂಥೇಳಿ ತೋರ್ತದ. ಅದರಿಂದ ವೈರಾಗ್ಯವು ದೃಢವಾಗಿ ವಿಷಯ ಭ್ರಮೆಯನ್ನ ಸಂಪೂರ್ಣ ಬಿಟ್ಟು ಬಿಟ್ಟ ಸದ್ಗುರುಗಳ ಬಳಿಗೆ ಬಂದ ಆತನಿಗೆ ಶರಣು ಹೋಗ್ತಾನ. ವೈರಾಗ್ಯದ ಭರದಿಂದ ದೇಹ ಬುದ್ಧಿಯನ್ನ ಬಿಟ್ಟ ಅನನ್ಯ ಭಾವದಿಂದ ಸದ್ಗುರು ಸೇವೆ ಮತ್ತ ಅವರ ಮುಖದಿಂದ ವೇದಾಂತ ಶ್ರವಣ ಮಾಡುವುದರಿಂದ ಮನಸ್ಸು ಶಾಂತ ಆಗ್ತದ. ಇಲ್ಲಿ ತನಕ ಅಪರ ವೈರಾಗ್ಯದ ಕಾರ್ಯವು ಇದರ ಮುಂದೆ ಪರ ವೈರಾಗ್ಯವು ಪ್ರಾಪ್ತವಾಗಿ ಅದರಿಂದ ಸರ್ವ ವಾಸನೆಗಳು ಕ್ರಮದಿಂದ ನಿವಾರಣೆಯಾಗ್ತವ. ಹ್ಯಾಗ ಒಂದು ನೀರು ತುಂಬಿದ ಪಾತ್ರೆಯು ಬೆಂಕಿಯ ಮೇಲೆ ಇಟ್ಟಿರುವಾಗ ಬುಡಕ್ಕೆ ಎಲ್ಲಿ ತನಕ ಅಗ್ನಿ ಇರ್ತದೋ ಅಲ್ಲಿವರೆಗೆ ಆ ಪಾತ್ರೆಯೊಳಗಿನ ನೀರು ಕುದಿಯುತ್ತಾ ಇರ್ತದ. ಅಗ್ನಿ ತೆಗೆದ ಕೂಡಲೇ ಕುದಿಯುವುದು ನಿಂತು ಹೋಗ್ತದ. ಆದ್ರ ನೀರಿನ ಉಷ್ಣತೆಯು ಕೆಲ ಹೊತ್ತಿನ ತನಕ ಹೋಗುವುದಿಲ್ಲ. ಇಂಥ ಈ ಉಷ್ಣತೆಯು ತೀವ್ರವಾಗಿ ಹೋಗ್ಬೇಕಾದ್ರ ಅದಕ್ಕ ತಣ್ಣಗಾಗಿರುವ ನೀರಿನ ಸಂಗ ಬೇಕಾಗಿರ್ತದ. ತಣ್ಣೀರಿನ ಸನ್ನಿಧಿಯಿಂದ ತಾನಾದರೂ ತಣ್ಣಗಾಗುವುದು. ಅದೇ ಪ್ರಕಾರ ಜೀವ ಜಲಪೂರಿತವಾದ ಈ ದೇಹವೆಂಬ ಪಾತ್ರವು ಪ್ರವೃತ್ತಿ ಎಂಬ ಅಗ್ನಿಯ ಮೇಲಿಟ್ಟಿರುವುದರಿಂದ ಪ್ರವೃತ್ತಿ ಇರುವ ತನಕ ಜೀವನು ದುಃಖದಿಂದ ಕುದಿತಾನ. ಜೀವನಿಂದ ಪ್ರವೃತ್ತಿಯು ಬಿಡಲ್ಪಟ್ಟ ಕೂಡಲೇ ದುಃಖವು ತಪ್ತದ. ಆದರ ವಾಸನಾ ಸಂಬಂಧಿ ತಾಪವು ಇದ್ದೇ ಇರ್ತದ. ಆ ಸಮಯದಲ್ಲಿ ಶಾಂತರಾದ ಸತ್ಪುರುಷರು ಎಂಬ ತಣ್ಣೀರಿನ ಸಂಗತಿ ಮಾಡುವುದರಿಂದ ಜೀವನ ಉಳಿದ ವಾಸನಾರೂಪ ತಾಪವು ಅಳಿದು ಹೋಗ್ತದ. ಚಿತ್ತದೊಳಗ ಇರುವ ವಾಸನೆಯು ನಾಶ ಆಗುವುದೇ ಪರವೈರಾಗ್ಯದ ಕಾರ್ಯ ಆಗಿರ್ತದ. ಆ ಪರವೈರಾಗ್ಯವು ಸತ್ಸಂಗತಿ ವಿನಃ ಪ್ರಾಪ್ತವಾಗ್ಲಾರ್ದು. ಗುರೂಪದೇಶದಿಂದ ಸ್ವರೂಪ ತಿಳಿಯುವುದರಿಂದ ಬುದ್ಧಿಯಲ್ಲಿ ಗುಣಸಾಮ್ಯತೆಯು ಬರ್ತದ. ಇದು ರಾಗ ದ್ವೇಷಾದಿಗಳನ್ನ ಹೊರಗೆ ಅಟ್ಟಿ ಬಿಡ್ತದ. ಈ ಪ್ರಕಾರ ಅಪರ ವಿರಕ್ತಿಯನ್ನ ಮತ್ತ ಪರವಿರಕ್ತಿಯನ್ನ ಯಾರ್ಯಾರು ಸಾಧಿಸಿದ್ರು ಅಂಥೇಳಿ ಸ್ನೇಹಿತರೆ ಕೇಳಿದ್ದಕ್ಕ ಅದೇ ವಿಷಯದಲ್ಲಿ ಇತಿಹಾಸವನ್ನ ಹೇಳ್ತೀನಿ, ಕೇಳ್ರಿ. ಶ್ರೀ ಸಿದ್ಧಾರೂಢ ಸದ್ಗುರುನಾಥರು ಸಿದ್ಧಾಶ್ರಮದಲ್ಲಿರುವಾಗ ಅವರ ಸೇವಕರಾಗಿ ಕಾಸಗತ ಮತ್ತ ನಿರ್ವಾಣಪ್ಪ ಅಂಥೇಳಿ ಇಬ್ರು ಶಿಷ್ಯರಿದ್ರು. ಕಾಸಗತ ಸ್ವಾಮಿಯು ಅಪರ ವಿರಕ್ತಿಯುಕ್ತನಾಗಿದ್ದ. ಆತ ದೇಹಾಭಿಮಾನವನ್ನ ತ್ಯಜಿಸಿ ಹೇಗೆ ಸಿದ್ಧ ಭಕ್ತಿಯನ್ನ ಸಾಧಿಸಿದ ಅನ್ನೋ ಕಥೆಯನ್ನ ಇಲ್ಲಿ ಸವಿಸ್ತಾರವಾಗಿ ಹೇಳ್ತೀನಿ, ಕೇಳಿರಿ ಸ್ನೇಹಿತರೆ. ಈತನು ತಾಳಿಕೋಟೆ ಎಂಬ ಗ್ರಾಮದ ನಿವಾಸಿಯಾಗಿದ್ದ. ಪರಮ ವೈರಾಗ್ಯ ಪ್ರಾಪ್ತವಾಗಿ ಸ್ವಗ್ರಹವನ್ನ ಬಿಟ್ಟ ಸಿದ್ಧಚರಣಗಳಿಗೆ ಪ್ರಾಪ್ತನಾಗಿ ಇಲ್ಲಿ ವಿಶ್ರಾಂತಿಯನ್ನು ಹೊಂದಿದ. ಕಾಸಗತನು ಮಹಾ ಕಠಿಣತರವಾದ ವೈರಾಗ್ಯದಿಂದ ದೇಹ ಬುದ್ಧಿಯನ್ನ ಸುಟ್ಟು ಬಿಟ್ಟ ಮನಸ್ಸನ್ನ ವಿಷಯ ಸಂಘದಿಂದ ನಿವೃತ್ತಿಗೊಳಿಸಿ ಗುರುಕೃಪೆಗೆ ಪೂರ್ಣ ಪಾತ್ರನಾದ. ಶ್ರೀ ಸಿದ್ಧಾರೂಢ ಸದ್ಗುರುಗಳ ಸನ್ನಿಧಿಗೆ ಬಂದ ಬಹುದೀನ ಭಾವದಿಂದ ಕಾಸಗತನು ಪ್ರಾರ್ಥಿಸಿದ್ದೇನಂದ್ರ, ಹೇ ಸದ್ಗುರುನಾಥನೇ, ತಮ್ಮ ಚರಣಗಳಲ್ಲಿ ನನಗ ಸ್ಥಾನ ಕೊಡಬೇಕು, ಇಲ್ಲದಿದ್ರ ನನಗ ಮತ್ತೇನು ಗತಿ? ನನ್ನ ಬುದ್ಧಿಯು ಸಂಸಾರದಿಂದ ಬೇಸತ್ತು ಹೋಗೈತಿ, ನನ್ನನ್ನ ತಮ್ಮ ಪಾದದಲ್ಲೇ ಇಟ್ಕೊಳ್ಬೇಕಾಗಿರ್ತದ. ಹೀಗಾದ್ರೆ ಮಾತ್ರ ನನ್ನ ಜನ್ಮ ಸಾರ್ಥಕ ಆಗ್ತೈತಿ ಮತ್ತ ಸಂಸ್ಕೃತಿಯು ನಿವಾರಿಸಲ್ಪಡ್ತೈತಿ. ಈ ಪ್ರಕಾರ ಆತ ಅಂದದ್ದನ್ನ ಕೇಳಿ ಮತ್ತ ಆತನ ವೈರಾಗ್ಯ ಲಕ್ಷಣಗಳನ್ನ ನೋಡಿ ಸದ್ಗುರುಗಳು ಮನಸ್ಸಿನಲ್ಲಿ ಆನಂದ ಭರಿತರಾಗಿ ಕಾಸಗತನನ್ನ ತಮ್ಮ ಹತ್ತಿರ ಇಟ್ಟುಕೊಳ್ಳುವಂತವರಾಗ್ತಾರ. ಆ ದಿನ ಕಾಸಗತನು ಊರೊಳಗ ಭಿಕ್ಷೆಗೆ ಹೋಗುವಾಗ ಒಬ್ಬ ಸ್ತ್ರೀಯು ಅವನನ್ನ ನೋಡಿ, ಹೇ ಸ್ವಾಮಿ, ಇವತ್ತ ನಮ್ಮಲ್ಲಿ ಪಕ್ವಾನ್ನವು ಮಾಡಲ್ಪಟ್ಟಿರ್ತದ, ನೀವು ಮನೆಯೊಳಗ ಬಂದ ಅದನ್ನ ಯಥೇಷ್ಟ ಸೇವಿಸಿ ನಮ್ಮ ಮೇಲೆ ಕೃಪೆ ಮಾಡ್ಬೇಕು ಅಂಥೇಳಿ ಹೇಳ್ತಾಳ. ಅದಕ್ಕ ಕಾಸಗತನು ಅಂತಾನ, ಹೇ ತಾಯಿ, ಯಾರೊಬ್ಬರ ಮನೆಯೊಳಗೆ ಕುಳಿತು ಊಟ ಮಾಡ್ಲಿಕ್ಕ ನನಗ ಗುರುವಿನ ಆಜ್ಞೆ ಇಲ್ಲ.
ಆದ್ರಿಂದ ನನಗ ಭಿಕ್ಷೆ ಹಾಕಿ ತೀವ್ರವಾಗಿ ಕಳುಹಿಸು ಅಂತೇಳಿ ಹೇಳ್ತಾನೆ. ಆ ಸ್ತ್ರೀಯಳು ಬಹು ಆಗ್ರಹ ಮಾಡಿದರೂ ಕೂಡ ಆತ ಒಪ್ಪದೆ ಅಲ್ಲಿಂದ ಮುಂದೆ ಹೊರಡುವಾಗ ಅವಳು ಬಹಳ ಭಿಕ್ಷೆ ಹಾಕಿ ಆತನನ್ನ ಕಳಿಸ್ತಾಳ. ಕಾಸಗತನು ಜೋಳಿಗೆ ತಂದ ಸದ್ಗುರುಗಳ ಮುಂದಿಡ್ತಾನ. ಸದ್ಗುರುಗಳು ಅದರೊಳಗಿನ ಪಕ್ವಾನ್ನಾದಿಗಳನ್ನ ಆತನು ಕೊಟ್ಟರೂ ತೆಗೆದುಕೊಳ್ಳಲಿಲ್ಲ. ಸದ್ಗುರುಗಳು ಮತ್ತ ಸರ್ವ ಶಿಷ್ಯ ಜನರು ಭೋಜನ ಮಾಡಿದ ಮೇಲೆ ಅವರ ಉಚ್ಚಿಷ್ಟ ಅನ್ನವನ್ನೆಲ್ಲ ಬಳಿದು ತಿನ್ನುತ್ತಿರುವಾಗ ಒಂದು ನಾಯಿಯು ಆತನ ಹತ್ತಿರ ಬಂದ ನಿಲ್ತೈತಿ. ಕಾಸಗತನು ಆ ನಾಯಿಯನ್ನ ಕರೆದ ತನ್ನ ಗ್ರಾಸವನ್ನ ಅದಕ್ಕೂ ಕೊಡ್ತಿದ್ದ. ಇದನ್ನ ನೋಡಿ ಇತರ ಶಿಷ್ಯರೆಲ್ಲ ಬಹು ಆಶ್ಚರ್ಯಪಟ್ರು. ಒಂದು ಕಾಗೆಯೂ ಬಂತು. ಕಾಗೆ, ನಾಯಿ ಮತ್ತ ಕಾಸಗತ ಹೀಗೆ ಮೂವರು ಕೂಡಿ ಒಂದೇ ಪತ್ರಾವಳಿಯಲ್ಲಿ ಉಣ್ತಿದ್ರು. ಅವನು ಇತರ ಶಿಷ್ಯರ ಕೂಡ ಉಣದೆ ನಿತ್ಯ ಇದೇ ಪ್ರಕಾರ ಊಟ ಮಾಡ್ತಿದ್ದ. ಉಚ್ಚಿಷ್ಟವೇನು ಸಿಗದಿದ್ರ ತಂಗಳ ರೊಟ್ಟಿ ಚೂರುಗಳನ್ನ ಹುಡುಕಿಕೊಂಡ ತಂದ ಅದರಿಂದ ಕ್ಷುಧಾ ನಿವಾರಣೆಯನ್ನ ಮಾಡ್ತಿದ್ದ. ಸದ್ಗುರು ಶಿಷ್ಯನಾದ ಚನಮಲ್ಲನು ಒಂದು ದಿವಸ ಕಾಸಗತನನ್ನ ಕುರಿತ ಅಂತಾನ, ನೀನು ಉತ್ತಮ ಅನ್ನವನ್ನ ಬಿಟ್ಟು ತಂಗಳನ್ನ ಉಚ್ಚಿಷ್ಟಾನ್ನಗಳನ್ನ ಯಾಕೆ ಇಚ್ಛಿಸ್ತಿ ಅಂತ ಕೇಳಿದ್ದಕ್ಕ ಆತ ಅಂತಾನ, ನಾನು ರುಚಿಯುಳ್ಳ ಅನ್ನವನ್ನ ಸೇವಿಸಿದಿನಂದ್ರ ಅದು ರುಚಿಯ ಬಲದಿಂದ ಅಧಿಕವಾಗಿ ಹೊಟ್ಟೆಯೊಳಗ ಹೋಗ್ತದ. ಹೆಚ್ಚಿಗೆ ಅನ್ನ ಹೊಟ್ಟೆಯೊಳಗ ಪ್ರವೇಶ ಆಯ್ತಂದ್ರ ಆಲಸ್ಯವು ಹೆಚ್ಚಿ ಅದರಿಂದ ಗುರು ಸೇವಾ ಧ್ಯಾನಾದಿಗಳನ್ನ ಮಾಡುವುದ್ರಲ್ಲಿ ಪ್ರತಿಬಂಧಕ ಆಗಿರ್ತದ. ಪಕ್ವಾನ್ನ ಸೇವನೆಯಿಂದ ಇನ್ನೊಂದು ದೋಷ ಏನು ಘಟಿಸ್ತದಂದ್ರ, ಒಮ್ಮೆ ರುಚಿಯಿಂದ ಅದನ್ನು ಸೇವಿಸಿದ ಮೇಲೆ ಮನಸ್ಸು ಪುನಃ ಪುನಃ ಅದನ್ನೇ ಇಚ್ಛಿಸ್ತದ. ಇದರಿಂದ ಬಹಳ ದುಃಖ ಆಗ್ತದ. ಹೀಗೆ ಪಕ್ವಾನ್ನ ಸೇವನೆಯಲ್ಲಿ ಎರಡು ಪ್ರಕಾರದ ದುಃಖಗಳಿರುವುದ್ರಿಂದ ನಾನು ಅದನ್ನ ತ್ಯಾಗ ಮಾಡ್ತೇನೆ. ಆಗ ಚನಮಲ್ಲಪ್ಪನು ತನ್ನ ಮನಸ್ಸಿನಲ್ಲಿ ವಿಚಾರ ಮಾಡ್ತಾನ, ಕಾಸಗತನು ಧನ್ಯನು, ಈತನ ವಿರಕ್ತಿಯು ಶ್ಲಾಘನೀಯವು. ನಾನಾದರೂ ಇದೇ ಪ್ರಕಾರ ತ್ಯಾಗ ಮುಕ್ತನಾದನಂದ್ರ ಸದ್ಗುರು ಕೃಪೆಯನ್ನ ನಿಶ್ಚಯವಾಗಿ ಪಡಿತೇನಿ, ಇದರಲ್ಲಿ ಏನೇನೂ ಸಂಶಯವಿಲ್ಲ ಅಂತಾನ. ಮಠದೊಳಗ ಒಬ್ಬ ಸ್ತ್ರೀಯು ಬಂದ್ರ ಕಾಸಗತನು ತಕ್ಷಣವೇ ಹೊರಗೋಡಿ ಹೋಗ್ತಾನ. ಅವಳು ಮಠ ಬಿಟ್ಟು ಹೋಗುವ ತನಕ ಆತ ತಿರುಗಿ ಬರ್ತಿದ್ದಿಲ್ಲ. ಒಂದು ದಿನ ಸಿದ್ಧ ಸದ್ಗುರುಗಳು ಕಾಸಗಾತನನ್ನ ಕುರಿತ, ಸ್ತ್ರೀಯರನ್ನ ನೋಡ್ಲಿಕ್ಕೆ ನೀನ್ ಯಾಕೆ ಹೆದರ್ತಿ? ಮನಸ್ಸಿನಲ್ಲಿ ಭೇದ ಭಾವನೆಯನ್ನ ಹಿಡಿಬೇಡ. ಸರ್ವತ್ರದಲ್ಲಿ ಬ್ರಹ್ಮರೂಪದ ಅನುಸಂಧಾನ ಹಿಡಿದ ಅಭೇದ ಭಾವನೆಯಿಂದ ಸ್ತ್ರೀ ಪುರುಷರನ್ನ ನೋಡ್ತಕ್ಕದ್ದು. ಹೇಗೆ ಚಿತ್ರದಲ್ಲಿರುವ ಸ್ತ್ರೀ ಪುರುಷರು ಬರೇ ವರ್ಣಮಯರಾಗಿದ್ದ ಏಕವಸ್ತು ಆಗಿರುವರೋ ಹಾಗೆ ಜಗತ್ತಿನಲ್ಲಿ ಸರ್ವವು ಬ್ರಹ್ಮಮಯವಾಗಿದ್ದ ಅಭೇದವಾಗಿರ್ತದ ಅಂತ ಹೇಳಿದ್ದಕ್ಕ ಕಾಸಗತ ಅಂತಾನ, ಸದ್ಗುರು ಮಹಾರಾಜರೇ, ನನ್ನ ಬ್ರಹ್ಮ ಬುದ್ಧಿಯು ಸ್ಥಿರವಾಗಿಲ್ಲ. ನಿಮ್ಮ ಕೃಪೆಯಿಂದ ಅದು ದೃಢವಾಯ್ತಂದ್ರ ಆಮೇಲೆ ನಾನು ಅಂಜುವುದಿಲ್ಲ.
ಈ ಕಾಲದಲ್ಲಿ ಸ್ತ್ರೀ ರೂಪ ನೋಡಿದಾಕ್ಷಣ ಮನಸ್ಸು ವಿಕಾರ ಹೊಂದುತ್ತದ, ಅಭೇದವಾದ ಬ್ರಹ್ಮವು ಇನ್ನೂ ಭಾಸಿಸುವುದಿಲ್ಲ. ಆದ್ದರಿಂದಲೇ ಸ್ತ್ರೀ ರೂಪ ನೋಡ್ಲಿಕ್ಕ ನಾನು ಹೆದರ್ತೇನೆ ಅಂಥೇಳಿ ಉತ್ತರ ಕೊಡ್ತಾನ. ಕಾಸಗತನ ಈ ವಚನವನ್ನ ಕೇಳಿ ಸದ್ಗುರುಗಳು ಸಂತೋಷ ಪಟ್ಟ ಈತನು ಬೇಗನೆ ಜ್ಞಾನವನ್ನ ಪಡಿತಾನ, ಇದರಲ್ಲಿ ಏನೇನೂ ಸಂಶಯವಿಲ್ಲ ಅಂತೇಳಿ ಕಲ್ಪಿಸುವವರಾಗ್ತಾರ. ಒಮ್ಮೆ ಕಾಸಗತನಿಗೆ ಬಹಳ ಜ್ವರ ಬಂದಿತ್ತು. ಚನ್ನಮಲ್ಲಪ್ಪನು ಆತನಿಗೆ ಉಪಚಾರ ಮಾಡ್ತಾನ. ಕಾಸಗತನು ಈ ಉಪಚಾರಗಳಿಗೆ ಬೇಸತ್ತ ಯಾರಿಗೂ ಹೇಳದೆ ಅಡವಿಯೊಳಗ ಹೋಗ್ಬಿಡ್ತಾನ. ಜನಸಂಚಾರವಿಲ್ಲದ ಸ್ಥಾನವನ್ನ ನೋಡಿ ಅಲ್ಲಿ ಒಂದು ಗಿಡದ ಬುಡಕ್ ಹೋಗಿ ಮಲಗಿಕೊಳ್ತಾನ. ಒಂದು ಹರಕು ವಸ್ತ್ರ ಮಾತ್ರ ಮೈಮೇಲೆ ಹಾಕಿಕೊಂಡ ಕಲ್ಲು ಮುಳ್ಳುಗಳಿಂದ ಶರೀರಕ್ಕ ವ್ಯಥೆಯಾಗ್ತಿದ್ರು ಲೆಕ್ಕಿಸದೆ ಬರೇ ಭೂಮಿಯ ಮೇಲೆ ಮಲಗಿದ. ಜ್ವರವು ವಿಶೇಷವಾಗಿ ಬರಲಾರಂಭಿಸ್ತು. ಆದ್ರ ದೇಹಾಭಿಮಾನವನ್ನ ಬಿಟ್ಟ ಕಾಸಗತನು ಜ್ವರದ ಪರಿವೆ ಇಲ್ಲದೆ ಹೃದಯದಲ್ಲಿ ಸದ್ಗುರು ಮೂರ್ತಿಯನ್ನ ಹಿಡಿದು ಆತನ ನಾಮವನ್ನೇ ಜಪಿಸ್ತಾ ಇದ್ದ. ಮಿತ್ರರು ಯಾರಾದರೂ ಅಕಸ್ಮಾತಾಗಿ ಬಂದ್ರ ಮತ್ತೆಲ್ಲಿಗೆ ಹೋಗ್ಲಿ ಎಂಬ ಒಂದೇ ಭಯವು ಆತನ ಮನಸ್ಸಿನಲ್ಲಿ ಇರ್ತದ. ನನ್ನ ದೆಸೆಯಿಂದ ಎರಡನೆಯವರು ಕಷ್ಟಪಟ್ರ ನನ್ನ ಜೀವಿತವು ವ್ಯರ್ಥ ಆಗ್ತದ. ಇತರ ಪ್ರಾಣಿಗಳು ಶ್ರಮ ಪಡುವುದನ್ನ ನೋಡಿದ್ರ ನನಗಾಗುವ ವ್ಯಥೆಯು ಸಹಿಸಲಾಗದು ಅಂತಾನ. ಆಗ ಕಾಸಗತನು ತನ್ನ ಸಮೀಪಕ್ಕೆ ಬರುವ ಒಂದು ಕಾಗೆಯನ್ನ ನೋಡಿ ಅಂತಾನ, ನಿನಗ ತಿನ್ನಲಿಕ್ಕ ಬೇಗನೆ ಈ ದೇಹವನ್ನ ಕೊಡ್ತೇನೆ. ನಾವು ಭಿಕ್ಷೆ ಬೇಡ್ಲಿಕ್ಕ ಹೋದ್ರ ಯಾರಾದ್ರೂ ನಮಗ ಭಿಕ್ಷೆ ಕೊಡ್ತಾರ. ನೀನು ಹೋದಿ ಅಂದ್ರ ಕೂಡ್ಲೆ ನಿನ್ನನ್ನ ಹೊಡೆದು ಓಡಿಸ್ತಾರ. ನಿನ್ನ ಜನ್ಮವು ಎಷ್ಟು ದುಸ್ಸಹವಾಗಿದೆ. ಆಮೇಲೆ ಆತ ಚಿಂತಿಸ್ತಾನ, ಇಲ್ಲಿಯ ಸುಖವು ಗ್ರಾಮದಲ್ಲಿ ಜನರ ಮಧ್ಯದಲ್ಲಿ ಇಲ್ಲವು. ಇಲ್ಲಿ ಮೃಗ ಪಕ್ಷಿಗಳೆಲ್ಲ ನಮ್ಮ ಮಿತ್ರರೇ ಇದಾರ, ಯಾರು ನಮ್ಮ ದ್ವೇಷಿಗಳಿಲ್ಲ. ಇಲ್ಲಿ ಸುಖದಿಂದ ನಾನು ವಾಸಿಸ್ತೇನೆ. ಜನರೊಳಗ ಇದ್ರ ಅಲ್ಲಿ ನಮ್ಮ ದ್ವೇಷಿಗಳಾಗಿರುವ ಸ್ತ್ರೀ ಇತ್ಯಾದಿ ವಿಷಯಗಳಿರ್ತಾವ. ಅವು ಆಗಾಗ ಮನಸ್ಸಿಗೆ ವ್ಯಥೆ ಕೊಡೋದ್ರಿಂದ ಹಗಲು ರಾತ್ರಿ ದುಃಖ ಆಗ್ತದ. ಆದ್ರ ಸದ್ಗುರುಗಳ ಕಡೆಗೆ ಮನಸ್ಸಿನ ಎಳೆದಾಟ ಇದ್ದ ಅದೊಂದೇ ಅತ್ಯಂತ ಸುಖ ಸ್ಥಾನ ಇರ್ತದ. ಇಷ್ಟರ ದೆಸೆಯಿಂದ ಗುರುಸ್ಥಾನ ಬಿಡ್ಲಿಕ್ಕ ಮನಸ್ಸು ಬರುವುದಿಲ್ಲ. ನನ್ನ ಸುದೈವದಿಂದ ಗುರುಚರಣಗಳಲ್ಲಿ ನನಗ ಸುಖ ಕಾಣಿಸ್ತದ. ಆದರೂ ನನ್ನ ಜ್ವರವು ಬಿಡುವರೆಗೆ ನಾನು ಇದೇ ಸ್ಥಾನದಲ್ಲಿ ಇರ್ತೇನೆ. ಆಮೇಲೆ ಸದ್ಗುರು ಸ್ಥಾನಕ್ಕೆ ಹೋಗಿ ಗುರುಗ್ರಹದಲ್ಲಿ ಇರ್ತೇನೆ. ಈ ಪ್ರಕಾರ ಕಾಸಗತನು ಚಿಂತಿಸುತ್ತಿದ್ದಾಗ ಸಿದ್ಧಾಶ್ರಮದಲ್ಲಿ ಏನು ಕಥೆಯು ವರ್ಣಿಸ್ತಂದ್ರ, ಸದ್ಗುರುಗಳು ಕಾಸಗತನನ್ನ ಮಠದಲ್ಲಿ ಕಾಣದೆ ಬಹು ಚಿಂತೆ ಮಾಡಲಾರಂಭಿಸಿದರು. ಸಿದ್ಧರಂತಾರ, ಕಾಸಗತನು ನನ್ನ ಚಿಕ್ಕ ಮುದ್ದು ಮಗುವಿನಂತಿರುವನು. ಆತನು ದೇಹದ ಚಿಂತೆಯನ್ನೆಲ್ಲ ಬಿಟ್ಟ ಎಲ್ಲಿಗೆ ಹೋಗಿರುವನಂತೇಳಿ ತಿಳಿದು ತಿಳಿಯದು. ಅವನು ಎಲ್ಲಾ ಭಾರವನ್ನ ನನ್ನ ಮೇಲೆ ಹಾಕಿ ತಾನು ನಿಶ್ಚಿಂತನಾಗಿ ಅಣುಮಾತ್ರ ದೇಹ ಬಾಣವಿಲ್ಲದೆ ಯಥಾಸುಖದಿಂದ ಅಡ್ಡಾಡ್ತಾನ. ನನಗ ಆತನ ಚಿಂತೆ ಹತ್ತೈತಿ. ಈ ಪ್ರಕಾರ ಭಕ್ತ ರಕ್ಷಕರಾದ ಸದ್ಗುರುಗಳು ಅಂತಿರುವಾಗ ಕಣ್ಣುಗಳಿಂದ ಪ್ರೇಮಾಶ್ರುಗಳು ಸುರಿತಿದ್ದು. ಅವನ್ನು ಸಹಿಸಿಕೊಳ್ಳಲಾಗಲಿಲ್ಲ. ಆಗ ಆ ಸದ್ಗುರು ದಯಾಳುವು ಶಿಷ್ಯರನ್ನ ಕುರಿತ, ನೀವೆಲ್ಲರೂ ಇಲ್ಲೇ ಇರಿ, ನಾನೇ ಹೋಗಿ ಆತನನ್ನ ಹುಡುಕ್ತೇನೆ ಅಂತ ಹೇಳಿ ಜೀವ ಭಾವವನ್ನ ತೋರಿಸುವವನಾಗಿ ಶಿಷ್ಯ ಚನ್ನಮಲ್ಲಪ್ಪನೊಬ್ಬನನ್ನ ಕರೆದುಕೊಂಡ ಸಿದ್ಧಾರೂಢಜ್ಜರು ಹೊರಟರು. ಸದ್ಗುರುನಾಥನು ಆಗ ಎಲ್ಲಾ ಕಡೆಗಳಲ್ಲಿ ಕಾಸಗತನನ್ನ ಹುಡುಕಲಾರಂಭಿಸಿ ಈತನು ಯಾವ ಸ್ಥಾನದಲ್ಲಿರುವನು ಅಂದ ಅನುತಾ ಅತ್ಯಂತ ಚಿಂತಾತುರನಾಗಿ ಕಂಡ ಕಂಡವರಿಗೆ ವಿಚಾರಿಸ್ತಾ ನಡೀತಿದ್ದ. ಕಾಸಗತನನ್ನ ಹುಡುಕ್ತಾ ಹುಡುಕ್ತಾ ಇಬ್ಬರು ಅಡವಿಯೊಳಗ ಪ್ರವೇಶಿಸಿದ್ರು. ಅಲ್ಲಿ ಪ್ರತಿಯೊಂದು ಕಂಟಿಯೊಳಗ ಗಿಡಪದೆಗಳೊಳಗ ಎಷ್ಟು ಹುಡುಕಿದ್ರು ಸಿಗಲಿಲ್ಲ. ವೃಕ್ಷದ ಬುಡಕ್ಕ ಮಲಗಿದ್ದ ಕಾಸಗತನು ಆನಂದದಿಂದ ಸದ್ಗುರು ಚಿಂತನೆಯನ್ನ ಮಾಡ್ತಿರುವಾಗ ಸದ್ಗುರುಗಳು ದೂರದಿಂದ ಆತನನ್ನ ನೋಡಿ ಓಡಿ ಬರುವಂತವರಾದರು. ಸಮೀಪ ಬಂದ ಕಾಸಗತನೇ ಬಿದ್ದಿರುವನಂತೇಳಿ ತಿಳಿದ ಕೂಡಲೇ ಅತ್ಯಂತ ಹರ್ಷಚಿತ್ತರಾಗಿ ಆ ಸದ್ಗುರುನಾಥರು ಓಡಿ ಬಂದ ಆತನನ್ನ ಹಸ್ತಗಳಿಂದ ಎತ್ತಿ ಹಿಡಿದ, ಈ ನನ್ನ ಬಾಲಕನಾದ ಕಾಸಗತನನ್ನ ಕಾಣದೆ ನಾನು ಬಹಳ ತಳಮಳಪಟ್ಟೆ ಅಂತ ಅಣ್ಣಾಕತ್ರು. ಆ ಸದ್ಗುರು ದಯಾಳನ ನೇತ್ರಗಳಿಂದ ಪ್ರೇಮಾಶ್ರುಗಳು ಸುರ್ಯಾಕತ್ತಿದ್ದು. ಅತ್ಯಂತ ಪ್ರೇಮ ಭರದಿಂದ ಆ ಕಾಸಗತನನ್ನ ಆಲಿಂಗಿಸಿ ಆತನನ್ನ ಕುರಿತು ಕೇಳ್ತಾನ, ನಿನ್ನ ಸಂಕಟ ಕಾಲದಲ್ಲಿ ಮಠವನ್ನ ಬಿಟ್ಟ ಈ ಅರಣ್ಯಕ್ಕೆ ಯಾತಕ್ಕ ಬಂದಿ? ಅದಕ್ಕಾತ ಈ ಪ್ರಕಾರ ವೃತ್ತಿ ಎದ್ದಿತು ಅಂತೇಳಿ ಅಂತಾನ. ಆಗ ಚನ್ನಮಲ್ಲಪ್ಪನು ಕಾಸಗತನನ್ನ ಕುರಿತ, ನಾನು ಮಾಡಿದ ಉಪಚಾರಗಳಿಗೆ ನೀನು ಬೇಸತ್ತು ಇಲ್ಲಿಗೆ ಬಂದಂತೆ ಕಾಣಿಸ್ತದ, ಹಾಗಿದ್ರ ನನ್ನ ಅಪರಾಧವನ್ನ ಕ್ಷಮಿಸಬೇಕಾಗಿ ನಿನ್ನ ಪಾದಕ್ಕ ಬಿದ್ದ ಪ್ರಾರ್ಥಿಸ್ತೇನೆ ಅಂತೇಳಿ ಹೇಳ್ತಾನ. ಇದನ್ನ ಕೇಳಿದಾಕ್ಷಣ ಕಾಸಗತನು ಇಬ್ಬರ ಚರಣಗಳ ಮೇಲೆ ಬಿದ್ದ. ನಂತರ ಎದ್ದ ಸದ್ಗುರುಗಳನ್ನ ಕುರಿತು, ಈ ನೀಚ ದೇಹದೆಶೆಯಿಂದ ಇಲ್ಲಿ ತನಕ ಯಾತಕ್ಕೆ ಬರೋಣವಾಯಿತು, ಈ ಕಾರಣ ನನಗ ಬಹಳ ದುಃಖ ಆಗ್ತದ ಅಂಥೇಳಿ ಅಂತಾನ. ಅದಕ್ಕ ಸಿದ್ಧರ ಅಂತಾರ, ನೀನು ನಮ್ಮನ್ನ ಬಿಟ್ಟು ವನಕ್ಕ ಬಂದಿದ್ರಿಂದ ನಮಗೆಲ್ಲರಿಗೂ ಬಹಳ ದುಃಖ ಆಯ್ತು. ನಿನ್ನ ದೆಸೆಯಿಂದ ನನ್ನ ಮನಸ್ಸು ಬಹಳ ತಳಮಳಿಸ್ತು, ಇನ್ನು ಮೇಲೆ ಎಂದೂ ಹೀಗೆ ಮಾಡಬೇಡ ಅಂತೇಳಿ ಹೇಳ್ತಾರ. ಸದ್ಗುರುಗಳು ಕಾಸಗತನನ್ನ ಸ್ಪರ್ಶಿಸಿದ ಕೂಡಲೇ ಆತನ ಜ್ವರವೆಲ್ಲ ಇಳಿದು ಹೋಯ್ತು. ಆಮೇಲೆ ಮೂವರು ಮಠಕ್ಕೆ ಬಂದ್ರು. ಇವರನ್ನ ನೋಡಿ ಸರ್ವರು ಆನಂದ ಭರಿತರಾಗಿ ಅಂತಾರ, ಕಾಸಗತನು ಧನ್ಯ ಧನ್ಯನು, ಈತನಂತ ಅದ್ಭುತ ಅದ್ಭುತ ವೈರಾಗ್ಯವನ್ನ ನಾವು ಎಲ್ಲೆಲ್ಲಿಯೂ ನೋಡ್ಲಿಲ್ಲ. ಈತನು ನಿಶ್ಚಯವಾಗಿ ಸದ್ಗುರು ಕೃಪೆಯನ್ನ ಸಂಪಾದಿಸಿಕೊಂಡ. ಇವನು ಸದ್ಗುರುಗಳನ್ನ ಬಿಟ್ಟು ಹೋದ್ರೂ ಸದ್ಗುರುಗಳು ಇವನನ್ನ ಬಿಡ್ಲಿಲ್ಲ. ತಪ್ಪಿಸಿಕೊಂಡ ಬಾಲಕನನ್ನ ಹುಡುಕಿಕೊಂಡ ತಾಯಿಯು ಹೋಗ್ತಾಳಲ್ಲ ಹಂಗ.
ಖಾಸಗತನು ಪ್ರಾರ್ಥಿಸದಿದ್ರೂ ಆ ದಯಾಳನು ಈತನನ್ನ ಶೋಧಿಸಿಕೊಂಡು ಕರೆ ತೊಂಬಂದ್ರು. ಇತರರು ಅಂತಾರ, ಈತನ ವೈರಾಗ್ಯ ಸ್ಥಿತಿಯನ್ನ ನೋಡಿ ಭಕ್ತರೇ, ಚಿತ್ತದಲ್ಲಿ ಸದಾ ಇರುವ ಸದ್ಗುರುರಾಯನ ಸಂಪೂರ್ಣ ಒಲಿ ಒಲದಾನ. ಯಾವ ಆತನು ಸದ್ಗುರು ಸದ್ಗುರುವಿಗೆ ತನುಮನ ಧನಗಳನ್ನ ಅರ್ಪಿಸಿ ಅಖಂಡವಾಗಿ ಆತನ ಚಿಂತನವನ್ನ ಮಾಡ್ತಾನೋ ಆ ಭಕ್ತನು ಪ್ರಾರ್ಥಿಸದಿದ್ದರೂ ಸದ್ಗುರುನಾಥನು ಆತನಿದ್ದಲ್ಲಿ ಪ್ರಾಪ್ತನಾಗಿ ಅವನನ್ನ ರಕ್ಷಿಸ್ತಾನ. ಹೇ ಸ್ನೇಹಿತರೆ, ಮುಂದಿನ ಅಧ್ಯಾಯದಲ್ಲಿ ಗುರುವರನು ಕೃಪೆಯಿಂದ ನಿರ್ವಾಣಪ್ಪನಿಗೆ ಉಪದೇಶಿಸುವ ಜ್ಞಾನರಸವನ್ನ ಸಾವಧಾನ ಚಿತ್ತದಿಂದ ಕೇಳುವಂಥವರಾಗಲಿ ಅಂಥೇಳಿ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನ ಭಸ್ಮ ಮಾಡುವಂತ ಅತಿ ಮಧುರವಾದ ಈ ಐವತ್ತೊಂದನೆಯ ಅಧ್ಯಾಯವನ್ನ ಶಿವದಾಸನು ಶ್ರೀ ಸದ್ಗುರು ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ಅರ್ಪಿಸುತ್ತಿರುವನು. ಓಂ ತತ್ಸತ್. ಧನ್ಯವಾದಗಳು.